ಹತ್ತೂರಲ್ಲಿ ನಿನ್ನಂತ ಗಂಡಾರಿಲ್ಲಿ, ನಿದ್ದೂರಲ್ಲಿ 108 ಹಸರು.
ಈ ಶ್ರೀಧರನ ಬತ್ತಳಿಕೆಯಲ್ಲಿ ಹುಸಿ ಹೋದ ಮಾತುಗಳೇ ಇಲ್ಲ. ಹಿಂದೆ ಆ ಪ್ರಶಾಂತ್ ಗೌಡನ ಅರಮನೆಯ ಪಟ್ಟವೇರಬೇಕಾದರೆ ಅವನು ಹೇಳಿದ ಹಾಗೆ ನಾನು ಕೇಳಲೇಬೇಕು. ಅಂದಾಗ ಆ ಯೌವನ ತುಂಬಿದ ತುಳುಕುತ್ತಿರುವ ಭಾಗ್ಯಶ್ರೀಯನ್ನು ಸತಿಯಾಗಿ ಮಾಡಿಕೊಂಡರೆ ನನ್ನಂತ ಶ್ರೀಮಂತನೇ ಯಾರಿಲ್ಲ. ಏನವಳ ರೂಪ, ಏನವಳ ಚಂದ, ಇಡೀ ಸೌಂದರ್ಯಕ್ಕೆ ಹೋಲಿಸಿದರು ಸಾಲದು ಅವಳ ಮೈಮಾಟ. ಪ್ರಶಾಂತ್ ಗೌಡ, ನಿನ್ನ ಅರಮನೆಯ ಪಂಜರದ ಗಿಳಿಗಾಗಿ ನನ್ನ ಇಡೀ ಸಂಸಾರ ಬೀದಿ ಪಾಲಾದರೂ ಚಿಂತೆ ಇಲ್ಲ. ಭಾಗ್ಯಾಳ ಅರಮನೆಯ ರಾಜ ನಾನಾಗಲೇಬೇಕು.
ಏನು ಶ್ರೀಧರ, ಬಹಳ ಆಲೋಚನೆ ಮಾಡ್ತಾ ನಿಂತಿರುವಿಲ್ಲ?
ಏನಿಲ್ಲ ಸಾವುಕಾರ್ರೆ, ನೀವು ಹೇಳಿದ ವಿಷಯದ ಬಗ್ಗೆ ವಿಚಾರಿಸುತ್ತಾ ನಿಂತಿರುವೆ.
ನಾನು ಹೇಳಿದ ವಿಷಯ ಅದ್ಯಾವ ವಿಷಯ?
ಅದೇ ಸಾವುಕಾರ್ರೆ, ನಮ್ಮ ಅಣ್ಣನ ಆಸ್ತಿ ವಿಷಯ.
ಓ, ಆ ವಿಷಯ ನನ್ನ ತಂಗಿಯ ಮದುವೆ ವಿಷಯ ಅಷ್ಟೇ.
ಮತ್ತೇನ್ ಸಾವುಕಾರ?
ಮತ್ತೇನಿಲ್ಲ ಶ್ರೀಧರ್, ಇಡೀ ನಿಮ್ಮಣ್ಣನ ಆಸ್ತಿ, ಮನೆ, ತೊಟ್ಟ ಬಟ್ಟೆ, ನಿಮ್ಮ ಅತ್ತಿಗೆ ಮೈ ಮೇಲಿರುವ ಎಲ್ಲ ಒಡವೆಗಳನ್ನು ನಿನ್ನ ಹೆಸರಿಗೆ ಮಾಡಿಕೊಂಡು ಅವರ ಕೈಯಲ್ಲಿ ಒಂದು ಹಳೆ ತಾಟು ಕೊಟ್ಟು ನಿನ್ನ ಕೈಯಾರೆ ₹1 ಭಿಕ್ಷೆ ಹಾಕಿ ಅವರನ್ನು ಮನೆ ಬಿಟ್ಟು ಹೊರಗಡೆ ಹಾಕಬೇಕು.
ನಾಗೇಂದ್ರ, ಈ ವಿಷಯವೇನನ್ನು ನನಗೆ ದೊಡ್ಡದಲ್ಲ. ಈ ಊರಿನ ಜಮೀನ್ದಾರನ ತಂಗಿಯನ್ನು ಕೊಟ್ಟು ನನಗೆ ಮದುವೆ ಮಾಡುತ್ತೀರಿ ಎನ್ನುವಾಗ ಇನ್ನೂ ಇಂಥ ಹತ್ತಾರು ಕೆಲಸಗಳನ್ನು ಮಾಡುತ್ತೇನೆ.
ಸಾಕಪ್ಪ ತಮ್ಮ, ಸಾಕು. ನೀ ಎಷ್ಟು ಕೆಲಸ ಮಾಡಿದ್ರೆ ಸಾಕು.
ಹಾಗಾದರೆ ನನ್ನ ಮದುವೆ ಯಾವಾಗ?
ನೋಡಪ್ಪ ತಮ್ಮ, ನಮ್ಮ ಸಾವ್ಕಾರ ಹಾಕಿದ ಕಂಡೀಷನ್ ಎಲ್ಲ ಮೊದಲು ಮಾಡಿ ಮುಗಿಸು. ಆಮ್ಯಾಲ ನಮ್ಮ ಮೂರು ರುದ್ರ ಮಾರದ್ರ ಮಠದಾಗ ನಿನ್ನ ಅಕ್ಕಿ ಕಾಳು ಒಗದು ಬಿಡ್ತೇನೆ.
ಹೌದು ಶ್ರೀಧರ, ಮೊದಲು ಕೆಲಸ, ಆಮೇಲೆ ಮದುವೆ. ಕೊಟ್ಟು ಮಾತ ತಪ್ಪಿದರೆ?
ಗೌಡ್ರೆ, ಅಂದು ಆ ಪರಶುರಾಮ ತನ್ನ ತಂದೆ ಆಜ್ಞೆಯಂತೆ ತನ್ನ ತಾಯಿಯ ಶಿರ ಕಡಿದ. ಇಂದು ನಿಮ್ಮ ಆಜ್ಞೆಯಂತೆ ನಮ್ಮ ಅಣ್ಣನ ಶಿರ ಕತ್ತರಿಸಿ ಬಾ ಎಂದರೂ ಬರುತ್ತೇನೆ. ಕೊಟ್ಟ ಮಾತು ತಪ್ಪುವುದಿಲ್ಲ ಈ ಶ್ರೀಧರ್. ಮತ್ತೇನಾದರೂ ಮಾಡಬೇಕಾ? ಮತ್ತೆ ನೀವು ಕೊಟ್ಟು ಮಾತು ತಪ್ಪಿದರೆ ಈ ಕಂಗೆಟ್ಟ ಹುಲಿಯ ಬಾಯಿಗೆ ಆಹುತಿ ತಪ್ಪಿದ್ದಲ್ಲ ಗೌಡ್ರೆ.
ನೋಡು ಶ್ರೀಧರ್, ನೀನೆಷ್ಟು ದಯಾಳು ಗುಣದವನು ಅಷ್ಟೇ ದಯಾಳು ಗುಣದವರು ನಮ್ಮ ಗೌಡರು. ಕೊಟ್ಟ ಮಾತಿಗೆ ಎಂದೆಂದಿಗೂ ತಪ್ಪಿದವರಲ್ಲ.
ಇದೇ ಮಾತು ನಿಜವಾದರೆ ನನ್ನೆಲ್ಲ ಆಸ್ತಿ ಪತ್ರ ತೆಗೆದುಕೊಂಡು ನಿಮಗೆ ಭೇಟಿಯಾಗುತ್ತೇನೆ. ನಾನಿನ್ನು ಬರುತ್ತೇನೆ ಸೌಕರ್ಯೇ.
ಓಡಲೇ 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 ನಂದು ಮಚ್ಚು
ಹೋಗು ಶ್ರೀಧರ, ಹೋಗು. ಇಡೀ ನಿಮ್ಮಣ್ಣನ ಸಂಸಾರ ಮೇಕೆ ತೆರೆದ ಅನ್ನುವ ತಪ್ಪಲಾಗಬೇಕು, ಕಿತ್ತೆಗೆಯುವ ಕಸವಾಗಬೇಕು. ನೀನು ನೀರಾವರಿ ಹೋರಾಟ ಬಗ್ಗೆ ನಡೆಸುತ್ತಿರುವಲ್ಲ, ಅಲ್ಲಿರುವ ಅಧಿಕಾರಿಗಳೆಲ್ಲ ನನ್ನ ಕೈ ವಶದಲ್ಲಿದ್ದಾರೆ. ನನ್ನನ್ನು ಎದುರೇ ಹಾಕಿಕೊಂಡವರು ಯಾರು ಬದುಕುವುದಿಲ್ಲ, ಬದುಕಿಯೂ ಇಲ್ಲ. ನಿನ್ನ ಮೇಲೆ ನೋಡು ಈ ಪ್ರಶಾಂತ್ ಗೌಡನ ಮಾಯಾಜಾಲ.
ಅಷ್ಟೇ ಅಲ್ಲ ಗೌಡ್ರೆ, ಆ ಧರ್ಮ್ಯಾನ ತಮ್ಮ ಸಮರ್ಥನ ಕತೆ.
ನಾಗೇಂದ್ರಪ್ಪ, ಅವ್ರದ್ಯಾಕೆ ಚಿಂತೆ ಮಾಡ್ತೀರಿ? ಊರಿಗೆ ಎಷ್ಟು ದಾರಿ ಇಲ್ಲ, ಅವನಿಗೆ ಒಂದು ಗತಿ ಕಾಣಿಸಿದ್ರಾಯ್ತ್ರಿ ಅಪ್ಪ.
ಕಂತ್ರಿ, ಶ್ರೀಧರನ ಕತೆ ಮುಗೀತು. ಇನ್ನು ಆ ಬಡಪಾಯಿ ಕತೆಯನ್ನು ಬಿಡಬಿಟ್ಟು ಬಿಡು. ನಡೆ, ಇನ್ನು ಹೋಗೋಣ.
ಪ್ರೀತಿಲಿ ನಾನು ಕುಬೇರ, ಸಿರಿತನವು ನನ್ನಿಂದ ದೂರ. ಯಾರ ಮಾತ ಕೇಳಲಿಲ್ಲ ಮರತಿ, ಸಾಕಾತೇನ ಗೆಳತಿ.
ಅಣ್ಣ ಅತ್ತಿಗೆ ಬೇಗನೆ ಹೊರಗಡೆ ಬನ್ನಿ, ಸಂತೋಷದ ವಿಷಯ ಹೇಳಬೇಕು.
ಏನಪ್ಪ ಮೈದುನ, ಯಾಕೋ ಇವತ್ತು ನಿನ್ನ ಮುಖದಲ್ಲಿ ತುಂಬಾ ಸಂತೋಷ ಕಾಣ್ತಾ ಇದೆಯಲ್ಲ?
ಅಣ್ಣ ಅತ್ತಿಗೆ,
ಶ್ರೀಧರ, ಇವತ್ತು ಎಷ್ಟೊಂದು ಸಂತೋಷದಲ್ಲಿ ಇರುವೆಯಲ್ಲ?
ಅಣ್ಣ ಅತ್ತಿಗೆ, ಇವತ್ತು ನನಗೆ ಒಳ್ಳೆಯ ಸಮಯ ಒದಗಿ ಬಂದಿದೆ. ಅದು ಅಲ್ಲದೆ ಅಣ್ಣನಿಗೆ ತಮ್ಮನಾಗಿ ಅತ್ತಿಗೆಗೆ ಮಗನಾಗಿ ಹುಟ್ಟಿದ್ದಕ್ಕೂ ಸಾರ್ಥಕವಾಯಿತು. ಮೊದಲು ಬಾಯಿ ಸಿಹಿ ಮಾಡ್ಕೊಳ್ಳಿ.
ಹಾ ಮೈದುನ, ನಮ್ಮ ಬಾಯಿಗೆ ಸಿಹಿ ತಿನ್ನಿಸಿ ನಮ್ಮ ಮನಸ್ಸನ್ನು ಸಿಹಿಯಷ್ಟು ಸಂತೋಷಪಡಿಸಿದೆ. ಆದ್ರೆ ಈ ಸಿಹಿ ತಿನ್ನಿಸಿದಕ್ಕೆ ಕಾರಣ ಏನು ಅಂತ ದಯವಿಟ್ಟು ಬೇಗ ಹೇಳು. ಯಾಕಂದ್ರೆ ನೀ ಹೇಳೋ ಮಾತನ್ನು ಕೇಳ್ಬೇಕಂತ ಈ ನನ್ನ ಮನಸ್ಸು ಆತರಿತಾ ಇದೆ.
ಶ್ರೀಧರ, ಬಾಯಿ ಸಿಹಿ ಮಾಡಿದೆ, ಅದ್ಯಾವ ಸಿಹಿ ಸುದ್ದಿ ಬೇಗ ಹೇಳಪ್ಪ.
ಅಣ್ಣ, ಇಷ್ಟು ದಿನ ಕಷ್ಟಪಟ್ಟು ಓದಿಸಿದ್ದಕ್ಕೆ ಸಾರ್ಥಕವಾಯಿತು.
ಇದೇನು ಶ್ರೀಧರ್, ಹೀಗೇಕೆ ಮಾತನಾಡುತ್ತಿರುವಿ? ನಾನೊಬ್ಬ ಅಣ್ಣನಾಗಿ ತಮ್ಮನಿಗೆ ಮಾಡಬೇಕಾದ ಕರ್ತವ್ಯ ಮಾಡಿದ್ದೇನೆ ಅಷ್ಟೇ.
ಅಣ್ಣ ಅತ್ತಿಗೆ, ನಿಮ್ಮ ಆಸೆ ಪ್ರಕಾರ ನಾನೇನಾಗ್ಬೇಕಾಗಿತ್ತು?
ಮೈದುನ, ನೀನು ಈ ಸರ್ಕಾರಿ ನೌಕರಸ್ಥರನ್ನ ಆಗ್ಬೇಕನ್ನೋದೇ ಈ ನಿನ್ನ ಅಣ್ಣ ಅತ್ತಿಗೆ ಆಸೆ ಆಗಿತ್ತಪ್ಪ.
ಆ ಆಸೆ ಇಂದು ನೆರವೇರಿತು ನೋಡೋಣ.
ಶ್ರೀಧರ, ನೀನು ಏನು ಹೇಳುತ್ತಿರುವುದು ನನಗೊಂದು ಅರ್ಥವಾಗುತ್ತಿಲ್ಲಪ್ಪ.
ಅಣ್ಣ ಅತ್ತಿಗೆ, ನಿಮ್ಮ ಆಸೆಯ ಪ್ರಕಾರ ನನಗೆ ಸರ್ಕಾರಿ ನೌಕರಿ ಒದಗಿ ಬಂದಿದೆ.
ಸಂತೋಷ ತಮ್ಮ, ಸಂತೋಷ.
ಅಯ್ಯೋ ಏನಪ್ಪ ನೀನು ಇಂಥ ಸಂತೋಷದ ವಿಷಯ ಹೇಳೋದಕ್ಕೆ ಇಷ್ಟೊಂದು ಸತಾಯಿಸ್ಬೇಕಾ?
ಅಣ್ಣ ಅತ್ತಿಗೆ, ನಾನು ನೌಕರಿ ಸೇರಬೇಕಾದರೆ ನಿನ್ನ ತಂದೆ ತಾಯಿಗಳು ಈ ಪೇಪರ್ ಮೇಲೆ ಸಹಿ ಮಾಡಿಸಿಕೊಂಡು ಬಾ ಎಂದು ಕಳಿಸಿದ್ದಾರಣ್ಣ. ಅಣ್ಣ, ಆ ವಿಧಿ ಲಿಖಿತ ಹೇಗಿದೆ ನೋಡಣ್ಣ, ಹೇಗಿದೆ ನೋಡು. ಚಿಕ್ಕವರಿರುವಾಗಲೇ ತಂದೆ ತಾಯಿಗಳನ್ನು ಕಳೆದುಕೊಂಡ ನಾವು ತಬ್ಬಲಿಗಳಾದೇವಣ್ಣ, ತಬ್ಬಲಿಗಳಾದೆವು. ಆ ತಂದೆ ತಾಯಿ ಸ್ಥಾನದಲ್ಲಿ ನೀವೇ ಇರುವಾಗ ನೀವೇ ನನ್ನ ತಂದೆ ತಾಯಿ ಅಣ್ಣ, ನೀವೇ ನನ್ನ ತಂದೆ ತಾಯಿ. ಹಾ ಅಣ್ಣ ಅತ್ತಿಗೆ, ನನಗೆ ಆಶೀರ್ವಾದ ಮಾಡಿ.
ಏನು ಮಾತನಾಡುತ್ತಿರುವೆ ತಮ್ಮ ನೀನು? ನನ್ನ ತಮ್ಮನ ಜೀವನಕ್ಕೆ ಒಂದು ದಾರಿ ಆಗುತ್ತದೆ ಅಂದರೆ ಒಂದು ಸಹಿ ಏಕೋ 100 ಸಹಿ ಆದರೂ ಮಾಡುತ್ತೇನೆ ತಾಯಿಲಿ.
ಈ ಜೀವನ ಆ ಬ್ರಹ್ಮನ,
ಸೀತಾ, ನೀನು ಸಹಿ ಮಾಡು ಬಾ ಸೀತಾ.
ಆಯ್ತು ರೀ.
ಈ ಜೀವನ ಆ ಬ್ರಹ್ಮನ, ಇದು ಒಂದು ಬಯಲಾಟ.
ತಮ್ಮ ಶ್ರೀಧರ, ಹಣವಂತನು ಆಗದಿದ್ದರೂ ಗುಣವಂತನಾಗಿ ಬಾಳಬೇಕು ಈ ಸಮಾಜದಲ್ಲಿ. ವಿದ್ಯಾವಂತನಾಗದಿದ್ದರೂ ನೀತಿವಂತನಾಗಿ ಬಾಳಬೇಕು ಈ ಸಮಾಜದಲ್ಲಿ. ಈ ಭೂಮಿ ತಾಯಿಯನ್ನು ನಂಬಿ ಬದುಕುತ್ತಿರುವವರು ನಾವು. ಮಣ್ಣಿನ ಜೊತೆ ಗುದ್ದಾಡಿ ಚಿನ್ನವನ್ನೇ ಬೆಳೆಯಬೇಕು ಹೊರತು ದುಷ್ಟರ ಜೊತೆ ಸೇರಿ ಕಸ ಬೆಳೆಯಬಾರದು.
ಅಣ್ಣ, ನಿನ್ನ ಆಚಾರ ವಿಚಾರ ನನಗೇನು ಬೇಕಾಗಿಲ್ಲ.
ಶ್ರೀಧರ, ಹೀಗೇಕೆ ಮಾತನಾಡುತ್ತೀರಿಯೋ?
ಅಣ್ಣ ಧರ್ಮಣ್ಣ, ಅತ್ತಿಗೆ ಸೀತಮ್ಮ, ನಿನ್ನ ತಮ್ಮನಾಗಿ ನಿನ್ನ ಮೈದುನನಾಗಿ ಹುಟ್ಟಿದ್ದಕ್ಕೆ ಸಾರ್ಥಕವಾಯಿತು ಈ ನನ್ನ ಜೀವನ.
ಏ!
<laughs>
ಯಾಕಪ್ಪ, ಏನಾಯ್ತು ನಿನಗೆ? ಹೀಗೇಕೆ ಮಾತಾಡ್ತಿದೀಯಾ ನೀನು? ನೀನು ಈ ಮಾತು ಮಾತಾಡೋದು ನೋಡಪ್ಪ, ಹಾಗೆಲ್ಲ ಮಾತಾಡ್ಬೇಡ. ಇಷ್ಟು ದಿನ ಈ ನಿಮ್ಮ ಅಣ್ಣಂದರು ಕಷ್ಟಪಟ್ಟು ಬೆವರು ಸುರಿಸಿ ದುಡಿದು ನನ್ನ ತಮ್ಮ ಒಳ್ಳೆ ವಿದ್ಯಾವಂತನಾಗ್ಬೇಕು, ಅವನು ಒಳ್ಳೆ ನೌಕರಸ್ಥನಾಗ್ಬೇಕಂತ ಎಷ್ಟು ಕಷ್ಟಪಟ್ಟಿದಾರಂತ ನಿನಗೆ ಏನಪ್ಪ ಗೊತ್ತು? ದಯವಿಟ್ಟು ನಿಮ್ಮ ಅಣ್ಣನಿಗೆ ಹಾಗೆಲ್ಲ ಮಾತಾಡ್ಬೇಡವೋ, ಮಾತಾಡ್ಬೇಡ.
ಅತ್ತಿಗೆ, ನಿಮ್ಮ ಬುದ್ಧಿ ಉಪದೇಶ ನನಗೇನು ಬೇಕಾಗಿಲ್ಲ. ಈ ಮನೆಯಲ್ಲಿ ನಿಮಗೆ ಜಾಗವಿಲ್ಲ ಅಷ್ಟೇ.
ಯಾಕಪ್ಪ ಸೋದರ, ಹೀಗೇಕೆ ಚುಚ್ಚಿ ಚುಚ್ಚಿ ಮಾತನಾಡುತ್ತಿರುವ? ಈ ನಿನ್ನ ಮಾತು ಕೇಳಿ, ಈ ನಿನ್ನ ಮಾತು ಕೇಳಿ ನನ್ನ ಎದೆಗೆ ಚೂರಿ ಚುಚ್ಚಿದಂತಾಗಿದೆಯಪ್ಪ ಈ ನನ್ನ ಮನಸ್ಸಿಗೆ. ನಮ್ಮನ್ನು ಮನೆ ಬಿಟ್ಟು ಹೊರಗೆ ಹಾಕಬೇಡಪ್ಪ, ಹೊರಗೆ ಹಾಕಬೇಡ.
ಧರ್ಮಣ್ಣ, ನಿನ್ನ ಕಣ್ಣೀರಿಗೆ ಕರುಣೆ ತೋರಿಸಲು ನಾನೇನು ಕರ್ಣನಲ್ಲ. ಇನ್ನು ಮುಂದೆ ನೀವು ಬೀದಿ ಬಿಕಾರಿಗಳು.
ಅಯ್ಯಯ್ಯೋ, ಇದೆಂತ ಮಾತನಾಡ್ತಿದೀಯ ಮೈದುನ, ಇದೆಂತ ಮಾತಾಡ್ತಿದೀಯ ನೀನು?
ಮೈದುನ, ಯಾರು ನಿಮ್ಮ ಮೈದುನ? ಮೋಸದಿಂದ ಮನೆ ಬಿಟ್ಟು ಹೊರಗಟ್ಟಿದನಲ್ಲ ಅವನು ನಿಮ್ಮ ಮೈದುನ. ಈ ಇಡೀ ಸರ್ವ ಆಸ್ತಿಯನ್ನು ಆ ಸಮರ್ಥನ ಹೆಸರಿಗೆ ಹಚ್ಚಿ ನನ್ನನ್ನು ಬೀದಿ ಬಿಕಾರಿಯನ್ನಾಗಿ ಮಾಡಬೇಕೆಂದಿರುವಿರಾ ನೀವು? ಅದಕ್ಕಾಗಿ ನಾನೇ ಅವನನ್ನು ಮನೆ ಬಿಟ್ಟು ಓಡಿಸಿದೆ ಅತ್ತಿಗೆ. ಈ ಸರ್ವ ಆಸ್ತಿಯನ್ನು ಆ ಸಮರ್ಥನ ಹೆಸರಿಗೆ ಹಚ್ಚಿ ಅದಕ್ಕಾಗಿ ನಿಮ್ಮಿಬ್ಬರ ಕೈಯಿಂದ ಸಹಿ ಮಾಡಿಸಿಕೊಂಡು ಈ ಇಡೀ ಸರ್ವ ಆಸ್ತಿಯನ್ನು ನನ್ನ ಹೆಸರಿಗೆ ಮಾಡಿಕೊಂಡಿದ್ದೇನೆ. ಅಂದ ಮೇಲೆ ಈ ಮನೆಯ ಮೂಲೆಯಲ್ಲಿಯೂ ಸಹ ನಿಮಗೆ ಜಾಗವಿಲ್ಲ. ನಡೆಯಿರಿ ಈ ಮನೆಯಿಂದ ಆಚೆ.
ಬೇಡ ತಮ್ಮ, ಬೇಡಪ್ಪ. ಚಿಕ್ಕನಿಂದ ಹಿಡಿದು ಉಣಿಸಿ ತಿನಿಸಿ ಬೆಳೆಸಿದ್ದೇನಪ್ಪ. ಇಂದು ನಮ್ಮನ್ನು ಮನೆ ಬಿಟ್ಟು ಹೊರಗೆ ಹಾಕಬೇಡ ತಮ್ಮ. ನಿನ್ನ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ ತಮ್ಮ, ನಿನ್ನ ಕಾಲು ಹಿಡಿದು ಬೇಡಿಕೊಳ್ಳ.
ಸರಿ ಆಚ ಮೂರ್ಖ, ನೀನೇನೇ ಅಂಗಲಾಚಿ ಬೇಡಿಕೊಂಡರೂ ನನ್ನ ಮನಸ್ಸು ಕರಗುವುದಿಲ್ಲ. ನಡೆಯಿರಿ ಮನೆಯಿಂದ.
ಯಾಕೆ ಚಿಕ್ಕಪ್ಪ ಅಪ್ಪನನ್ನು ಒದಿತೀಯಾ?
ಲೇ ಚಿನ್ಕುರುಳೆ, ನೀನಿನ್ನು ಹಾಲು ಕುಡಿಯುವ ಹಸಿಗೂಸು, ಆಲ್ಕೋಹಾಲ್ ಅಲ್ಲ. ಸುಮ್ಮನೆ ನಿಮ್ಮ ಅಪ್ಪ ಅಮ್ಮನ ಜೊತೆ ನೀನು ಹೋಗ್ತಾ ಇರೋದು.
ಆ ಚಿಕ್ಕ ಮಗುವನ್ನು ತಳ್ಳಬೇಡ ಶ್ರೀಧರ, ತಳ್ಳಬೇಡ. ಆ ದೇವರು ನನ್ನ ಹಣೆ ಬರದಲ್ಲಿ ಇಷ್ಟೇ ಬರೆದು ಕಳಿಸಿ. ಶ್ರೀಧರ, ನಿನ್ನ ಹತ್ರ ಒಂದೇ ಒಂದು ಮಾತು ಕೇಳಿವೆ.
ಅದೇನು ಕೇಳಬೇಕು ಬೇಗ ಕೇಳಿ ತೊಲಗಿ ಮನೆಯಿಂದ ಪಿಶಾಚಿಗಳೇ.
ತಮ್ಮ ಶ್ರೀಧರ, ಚಿಕ್ಕವರಿಂದ ಹಿಡಿದು ದೊಡ್ಡವರಾಗಿ ಬೆಳೆದ ಈ ಮನೆಯಲ್ಲಿ ಕೊನೆಯ ಸಾರಿ ಒಂದೇ ಒಂದು ತುತ್ತ ಅನ್ನ ಉಂಡು ಹೋಗುತ್ತೇವಪ್ಪ. ಬೇಡನು ಬೇಡ ತಮ್ಮ, ಬೇಡನು ಬೇಡ.
ಹೌದಾ ಅಣ್ಣ?
ಇನ್ನೊಂದು ಸಾರಿ ಕಾಲ ಬೀಳು ಬೇಡಿಕೊಳ್ಳುತ್ತೇನಪ್ಪ.
ತೊಲಗು ಪಿಶಾಚಿ, ತೊಲಗು.
ಓದೇ ಬೇಡಪ್ಪ. ಹೆತ್ತ ತಂದೆ ತಾಯಿ ಅಂತಿರುವ ನಮಗೆ ಒಂದು ಪಾಪ ಕಟ್ಕೊಳಕ್ ಹೋಗ್ಬೇಡ. ಯಾಕಂದ್ರೆ ಚಿಕ್ಕಂದಿನಿಂದ ನಿನಗೆ ತುತ್ತಿಟ್ಟು ಬೆಳೆಸಿ ದೊಡ್ಡವನಾಗಿ ಮಾಡಿದ್ದೇನಪ್ಪ. ಮದುವೆಯಾಗಿ ಈ ಮನೆಗೆ ಬಂದು ನನ್ನ ಮೈದುನರೆಲ್ಲ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಂತ ನಿಮ್ಮನ್ನು ನಾನು ತಿಳ್ಕೊಂಡು ಜೋಪಾನ ಮಾಡಿದೆನಪ್ಪ. ಆದ್ರೆ ತುತ್ತಿಟ್ಟು ಉಣಿಸಿದ ಈ ತಾಯಿಗೆ ಇಂದು ನೀ ಕೊಟ್ಟ ಕಾಣಿಕೆ ನಿನ್ನ ಕಾಲಿನಿಂದ ನಮಗೆ ಒದೆಯುವುದೇ ಕಾಣಿಕೆ. ತೀರಿತಪ್ಪ, ಇಂದಿಗೆ ನೀನು ಋಣ ತೀರಿಸಿಬಿಟ್ಟೆ. ನಿನಗೆ ಮುತ್ತಿನಂತ ಜೋಪಾನ ಮಾಡಿದ್ದಕ್ಕೆ ನೀನು ಒಳ್ಳೆ ಕಾಣಿಕೆಯನ್ನು ಕೊಟ್ಟನು.
ಹೋಗಲಿ ಬಿಡು ಸೀತಾ, ಹೋಗಲಿ ಬಿಡು. ಆ ಮಾತು ಈಗ ಏಕೆ? ವಿಷ ತುಂಬಿದ ಸರ್ಪಕ್ಕೆ ಎಷ್ಟೇ ಹಾಲು ಎರೆದರೂ ವಿಷ ಕಾರದೆ ಬಿಡಲಾರದು ಸೀತಾ.
ಹೌದು, ನಾನು
ಮಗು ಕುಮಾರ ಸೀತಾ, ನಡೀರಿ, ಇಂದಿಗೆ ಮುಗೀತು ಈ ಮನೆಯ ಋಣ.
ಆಯ್ತಪ್ಪ, ಇನ್ನು ಯಾವತ್ತೂ ಈ ಮನೆ ಸವಾಸಕ್ಕೆ ಬರೋದಿಲ್ಲ. ಈ ಮನೆಯಲ್ಲಿ ನೀನೇ ಮಹಾರಾಜನಾಗಿ ಮೇರೆ. ಇಲ್ಲಿ ಗುಡಿ ಗುಂಡಾರದಲ್ಲೇ ನಮ್ಮ ಜೀವನ ಕಳಿತೀವಪ್ಪ.
ಜನಕನ ಮಾತಾ ಶಿರದಲ್ಲಿ ಧರಿಸಿದ ಅನುಪಮ ರಘುರಾಮ, ಓ ತ್ಯಾಗವೇ ನಿಜ ಧರ್ಮ.
ಹೊರಟು ಹೋಗಿ ಇಲ್ಲಿಂದ,
ಜನಕನ ಮಾತಾ ಶಿರದಲ್ಲಿ ಧರಿಸಿ ಅನುಪಮ ರಘುರಾಮ, ಓ ತ್ಯಾಗವೇ ನಿಜ ಧರ್ಮ. ತನು ಸುಖ ಒಂದೇ ಕೋರಿ ಇತಿ ಮಿತಿಯಲ್ಲಿ ಮೀರಿ ನಡೆದನು ರಾಮ ವೀರಾಗೆ, ತಂದೆಯ ಆಜ್ಞತೆಗಾಗೆ. ರಾಮನು ಪ್ರೇಮದ ಮೂರ್ತಿ, ಸತಿ ಸೀತೆಯು ರಾಮಗೆ ಸ್ಫೂರ್ತಿ. ಭೂಮಿಯು ಗೆದ್ದವ ರಾಜ, ಮನದಾಸೆಯ ಗೆದ್ದವ ಪೂಜಾ.
ಹೊರಟು ಹೋಗಲೇ ಪಿಶಾಚಿ.
ಬದುಕೆ ವಿಧಿ ಸೂತ್ರವೋ, ಮಾನವ ನೆಪ ಮಾತ್ರವೋ. ಏ ಲಾ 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 ಆ ಏ
ನೋಡಪ್ಪ, ದಿಢೀರ್ ನಮ್ಮನೆ ಬಿಟ್ಟು ನಮ್ಮನ್ನ ಆಚೆ ಹಾಕಿದ್ರೆ ನಾವು ಬದುಕೋದಾದ್ರೆ ಹೇಗೆ? 2 ದಿನ ಬದುಕೋದಕ್ಕೆ ನಮಗೆ ಏನಾದ್ರೂ ಸಹಾಯ ಮಾಡಪ್ಪ, ನಮಗೆ ಸಹಾಯ ಮಾಡು.
ಸಿರಿ ಸುಖ ಧೂಳು.
ನಿಲ್ಲು ಧರ್ಮಣ್ಣ,
ಶ್ರೀಧರ, ಏನ್?
ನಿನ್ನ ಮೈ ಮೇಲಿರುವಂತಹ ಬಟ್ಟೆ ಕೂಡ ಈ ಶ್ರೀಧರನ ಸೊತ್ತು. ಅತ್ತಿಗೆ ಸೀತಮ್ಮ, ನಿಮಗೂ ಅಷ್ಟೇ, ನಿಮ್ಮ ಮೈ ಮೇಲಿರುವಂತಹ ಆಭರಣ ಕೂಡ ಶ್ರೀಧರನ ಸೊತ್ತು. ಬೆಚ್ಕೊಡಿ.
ಸಿರಿ ಸುಖ ಧೂಳು ಎನಿಸಿ ಚಪಲತೆ ದೂರ ಇರಿಸಿ ನಡೆದನು ರಾಮ ವಿರಾಗಿ ತಂದೆಯ ಆರತಿಯಾಗಿ. ರಾಮನು ಪ್ರೇಮದ ಪೂರ್ತಿ ಸತಿ ಸೀತೆಯು ಕಂದನ ರಾಮ ಬದುಕೇ ವಿಧಿ ಸೂತ್ರವು ತಿಳಿದರೆ ಸುಖ ಶಾಂತಿಯು. ಆ ಕ್ಷಣ ಕಣ ಮಾತಾ ಸಿರದಲ್ಲಿ ಧರಿಸಿದ ಅನುಪಮ ರಘುರಾಮ. ಓ ತ್ಯಾಗವೇ ನಿಜ.
ಅಮ್ಮ ತಾಯಿ, ಈ ಮನೆ ಎಂಬ ಮಹಾಲಕ್ಷ್ಮಿ.
ತೆಗೆದುಕೋ ಧರ್ಮಣ್ಣ ನಿನ್ನ ಭಿಕ್ಷೆಯ ಪಾತ್ರೆಯನ್ನ.
ಹೆಂಡತಿ ಮಕ್ಕಳು ಬಂದು ಬಳಗ ರಾಗಭೋಗಗಳ ವೈಭೋಗ. ಕಾಲನು ಬಂದು ಬಾಯಂದಾಗ ಎಲ್ಲವೂ ಶೂನ್ಯ ಚಿತೆಗೇರುವಾಗ.
ಗೋವಿಂದ ದ್ವೇಷ 2 ವರುಷ ಕಣ್ಣ ರೋಷ 100 ವರುಷ ಕಣ್ಣ ರೋಷ 100 ವರುಷ. ಲಾ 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 ಲಾ.
ಏ! ಹೆಣ್ಣು, ಹೆಂಡ, ಹಣ ಇವೇ ನನ್ನ ಜೀವನದಲ್ಲಿ ಬರಬೇಕಾದರೆ ಆಸ್ತಿ ಆಭರಣಗಳು ಕೂಡ ನನ್ನ ಕೈವಶ. ಅಂದ ಮೇಲೆ ಈ ಊರಿಗೆ ನಾನೇ ಆಗರ್ಭ ಶ್ರೀಮಂತ. ಪ್ರಶಾಂತ್ ಗೌಡ, ನಿನ್ನ ಅರಮನೆಯ ಪಂಜರದ ಗಿಳಿ ಭಾಗ್ಯ, ಭಾಗ್ಯಾಳ ಸತಿಯನ್ನಾಗಿ ಮಾಡಿಕೊಂಡು ಉಲ್ಲಾಸದ ಜೀವನ ಸಾಗಿಸುವುದೇ ನನ್ನ ಗುರಿ. चांद चांद से होती है, सितारों से नहीं. मोहब्बत एक एक से होती है, हजारों से नहीं.